ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿವಿ. ನಾವು ಕೂಡ ಸೂಪರಾಗಿದ್ದೀವಿ. Welcome back to Saptami Shekhar vlogs. ಯಾರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡಕತ್ರ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿರಿ. ಅದೇ ರೀತಿ ವ್ಲಾಗನ್ನು ಮಿಸ್ ಮಾಡ್ದೆ ಕೊನೆ ತನಕ ನೋಡಿರಿ. ಅದೇ ರೀತಿ ನಮಗೆ ಎಲ್ಲರಿಗೂ ಸಪೋರ್ಟ್ ಮಾಡಿರಿ. ಇಲ್ಲೇ ನಾನು ಜೋಳದ ಹಿಟ್ಟಿನ ಪಡ್ಡು ಮಾಡೇನಿ ರೀ. ಜೋಳದ ಹಿಟ್ಟಿನ ಪಡ್ಡನ್ನ ಯಾರ್ಯಾರ ಮಾಹಿತಿ ಬೇಕಂತಂದ್ರೆ ಮುಂದಿನ ವ್ಲಾಗ್ನಾಗ ಹೇಳ್ರಿ, ತೋರಿಸ್ತೀನಿ. ನಾವು ದಿನ ಅಕ್ಕಿ ಪಡ್ಡು ಅಂದ್ರೆ ಅಕ್ಕಿ ಹಿಟ್ಟಿನ ಪಡ್ಡು ತಿಂದು ಬೇಸರದಾಗ ನೀವು ಕೂಡ ಏನು ಮಾಡಿರಿ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಕಡ್ಲೆ ಹಿಟ್ಟು, ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಭಾಳ ಹೊತ್ತು ಅಂದ್ರೆ ಹೊತ್ತಿ ಹುಳ್ಕಡ್ಲೆ ಆಕಾವ, ಅದಕ್ಕೆ ಜೋಳದ ಹಿಟ್ಟು ಹಾಕಿ ಈ ಥರ ಒಂದು ಏನಂತಂದ್ರೆ ಪಡ್ಡನ್ನು ಮಾಡಿರಿ. ಮುಂದಿನ ಲಾಗ್ನ್ಯಾಗ ಯಾವ ರೀತಿ ನಾವು ಜೋಳದ ಪಡ್ಡು ಮಾಡೇವು ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇವೆ ರೀ. ಮತ್ತು ಅಕ್ಕಿ ಪಡ್ಡು ಮಾಡ್ತಿರ್ತೇವಲ್ಲ ರೀ, ಅದ್ರಾಗ ನಾವು ಸ್ವಲ್ಪ ಈರುಳ್ಳಿ ಹಾಕಿರಿ ಈರುಳ್ಳಿ ಪಡ್ಡು ಮಸ್ತ್ ಆಕತ್ರಿ. ಬರೀ ನೀವು ಚಟ್ನಿ ಚ ಬರೀ ಚಾದಾಗ ಕೂಡ ಎತ್ಕೊಂಡು ತಿನ್ಬೋದು, ಅಷ್ಟು ಸೂಪರಾಗಿರ್ತೈತೆ ರೀ. ಒಮ್ಮೆ ಟ್ರೈ ಮಾಡಿರಿ. ಮತ್ತು ಇನ್ನೊಂದು ಏನಂತಂದ್ರೆ ಸಾಂಬಾರು ನೀವು ಹೊಳ್ಳಿ ಪದೇ ಪದೇ ಬೇಳೆ ಸಾಂಬಾರು, ಕಡಲೆಬೇಳೆ ಹಂಗೆ ಮಾಡೋದಿಲ್ಲ. ಅಲಸಂದಿ ಕಾಳು ಇರ್ತಾವಲ್ಲ ರೀ, ಅವ್ನು ಕೂಡ ಏನು ಮಾಡ್ಬೋದು, ಬ್ಯಾಳೆ ಒಡಿಸಿ ಅಲ್ಕ ಅಲಸಂದಿ ಸಾಂಬಾರು ಮಾಡ್ಬೋದು. ನಾನು ಮಾಡಿದ್ದು ಇವತ್ತು ಅಲಸಂದಿ ಬ್ಯಾಳೆ ಅಜ್ಜಿ ತಂದು ಕೊಟ್ಟಿದ್ರು, ಅವು ಕೂಡ ಒಂದು ಸಾಂಬಾರು ಮಾಡೀನಿ ರೀ. ಅವರು ಮಡ್ಸಿದ್ರಂದ ಒಂದು ಒಂದು ಸೇರ್ಕಿಂತ ಒಂದು ಅರ್ಧ ಸೇರು ಅಂದ್ರೆ ಅರ್ಧ ಕೆ ಜಿ ಅಷ್ಟು ತಂದು ಕೊಟ್ಟಿದ್ರು. ಅದನ್ನು ನಾನು ಇಟ್ಕೊಂಡೀನಿ ರೀ, ಭಾಳ ದಿವಸ ಆಗಿತ್ತು ಇಟ್ಕೊಂಡು. ನಂಗೆ ಸೇ ಸಾಂಬಾರು ಟೇಸ್ಟ್ ಬೇರೆ ಬೇಕಾದಾಗ ನಾನು ಈ ಥರ ಎಲ್ಲ ವೆಜಿಟೇಬಲ್ ಹಾಕಿ ಸಾಂಬಾರು ಕೂಡ ಮಾಡಿರ್ತೇನೆ. ಈಗ ನಮ್ಮ ಯಜಮಾನ್ರು ಸಾಲಿಗೆ ಹೋಗಂತ ನಿಂತಾರೆ ನೋಡ್ರಿ.
ಎಲ್ಲ ಮಾಡ್ಕೊಂಡು ಹೋಗೋಣ.
ಇವತ್ತ ನಿಮ್ಮಪ್ಪ ಕೇಳು, ಸಂಡೇ ಇವತ್ತ. ಸಮ್ಮು ಸಾಲಿಗೆ ಹೋಗ್ರಿ, ಸಾಲಿಗೆ ಹೋಗ್ರಿ.
ಸಂಡೇ ಇವತ್ತ, ಸಾಲಿ ಇವತ್ತ. ಹಾ, ಸಂಡೇ ಇವತ್ತು ಬೂ ಹೋಗುತ್ತೆ ಇವತ್ತು. ಎಲ್ಲಿ ಹೋಗಿ ಬೂ? ಎಲ್ಲಿ? ಹಾ.
ಸ್ಕೂಲಿಗೆ ಹೋಗೋಣ ಸಮ್ಮು. ಎಲ್ಲಿ ಹೋಗೋಣತ್ತ? ಬೂ ಬೇಡ, ಬೂ ಹೋಗುನು, ಸ್ಕೂಲ್ ಹೋಗೋಣ. ಬೂ ಬೂ.
ಫ್ರೆಂಡ್ಸ, ಇಲ್ಲಿ ನಾನು ಲಾಗ್ ಕಂಟಿನ್ಯೂ ಮಾಡತ್ತೇನೆ ರೀ. ಇಲ್ಲೆಲ್ಲ ಪಡ್ಡು ತಿಂದು ರೀ, ಜೋಳದ ಪಡ್ಡು ತಿಂದ ನಂತರ ಇನ್ನು ಅಡುಗೆ ಇಡ್ಬೇಕಂತ ಅನ್ನತೇನು. ಅಷ್ಟೊತ್ತನಕ ಇಲ್ಲಿ ನಮ್ಮ ಮನೆಗೆ ನನ್ನ ಮಗಳದ್ದು ತೊಟ್ಲ ಇರ್ತೈತಲ್ಲ ರೀ, ಹಂಗೆ ಯಾರಾರ ಹಿಂಗೆ ಡೆಲಿವರಿ ಆದವರು ಫಸ್ಟ್ನೇಕೆ ಹೊಸ ತೊಟ್ಲ ಹುಡುಗರ್ನ ಹಾಕ್ಬಾರ್ದು ಅಂಥೇಳಿ ಹಳೆ ತೊಟ್ಲ ಅಂದ್ರೆ ಹುಡುಗರು ಮಲ್ಕೊಂತ ಇದ್ದಂಥ ಒಂದು ತೊಟ್ಲನ ಒಯ್ತಾರೆ ನಾಮಕರಣ ಮಾಡಕ್ಕೆ. ಹಾಗಾಗಿ ನನ್ನ ಮಗಳ ತೊಟ್ಲನ ಭಾಳ ಮಂದಿ ಒಯ್ದಾರೆ ರೀ. ಹಂಗೆ ಹೋದಾಗ ಅವ್ರಿಗೆ ನಾವು ಹೇಳಿ ಕಳಿಸ್ತೇವೆ ರೀ. ಅಂದ್ರೆ ನಮ್ಮ ನನ್ನ ಮಗಳು ಆಡಿದಂದ್ರೆ ನಮ್ಮ ಮನ್ಯಾಗ ಆಡಿದಂಥ ಹುಡುಗಿ ತೊಟ್ಲ ರೀ, ನಾವು ಇನ್ನೊಬ್ರಿಗೆ ಕೊಡ್ತಿರ್ತೇವೆ. ಅವಾಗ ಅವ್ರು ಹಂಗೆ ಖಾಲಿ ಒಯ್ಬೇಕು ರೀ ಅದನ್ನು ತೊಟ್ಲ. ಆನಂತರ ಅವ್ರು ವಾಪಸ್ ನಮ್ಮ ಮನೆಗೆ ತಂದು ಕೊಡುವಾಗ ನಾವು ಅವ್ರಿಗೆ ಹೇಳ್ತೇವೆ ರೀ, ತೆಂಗಿನಕಾಯಿ ತಂದು ಕೊಡಿರಿ ಅಂತ ಹೇಳ್ತೇವೆ ರೀ. ಅಂದ್ರೆ ಬರೀ ತೊಟ್ಲ ಕೊಡಬಾರ್ದು ಅಂಥೇಳಿ. ಅವಾಗ ಅವ್ರು ನಾವು ತೆಂಗಿನ್ಕಾಯಿ ಅವ್ರು ಪಾಪ ರೀ ಐದು ದಿನಸ ಫಳಾರ ತಂದು ಕೊಟ್ಟಾರ. ಬೂಂದಿ ರೀ, ಸ್ವೀಟ ಅಂದ್ರೆ ಬೂಂದಿ ಕೊಟ್ಟಾರ, ಚುರುಮುರಿ ರೀ, ಐದು ದಿನಸ ಫಳಾರ ಅಂತಂದ್ರೆ ಅದ್ರಾಗನ ಹಾಕ್ಯಾರ ಎಲ್ಲ ರೀ. ಮತ್ತು ಬಾಳೆಹಣ್ಣು, ಎಲೆ ಅಡಿಕೆ, ಲಿಂಬೆಹಣ್ಣು, ಅರಿಶಿನ ಬೇರೆ ಎಲ್ಲ ಕೊಟ್ಟಾರ. ನಾವು ಅವ್ರಿಗೆ ಬಂದು ಅಂದು ರೀ, ಇಷ್ಟೇ ಎಲ್ಲ ಕೊಟ್ಟಿದ್ರಿ ಅಂಥೇಳಿ. ಪಿಕ್ಚರ್ ಕೂಡ ಹಾಕ್ತೀನಿ ನೋಡ್ರಿ ಈಗ. ಅದಕ್ಕೆ ಫ್ರೆಂಡ್ಸ, ನೀವು ಏನು ಮಾಡಿರಿ, ಯಾರಿಗಾರ ತೊಟ್ಲ ಕೇಳ್ತಿರ್ತಾರೆ, ಕೊಡಿರಿ ನೀವು ಅಂತಂದ್ರೆ ನಿಮ್ಮ ಮನ್ಯಾಗ ತೊಟ್ಲು ಇತ್ತಂದ್ರೆ ಕೊಡಿರಿ. ಅಕಸ್ಮಾತ್ ಯಾರು ಇಸ್ಕೊಂಡು ಹೋಗಿದ್ರಂದ್ರೆ ನೀವು ಕೂಡ ಏನು ಮಾಡಿರಿ, ಐದು ದಿವ್ಸ ಫಲಾರ ಹಾಕಿ ಕೊಡೋದೇನು ರೂಲ್ಸ್ ಇಲ್ಲ. ನೀವು ಒಂದು ತೆಂಗಿನಕಾಯಿ ಇಟ್ಟು ಕೊಡ್ಬೇಕು ರೀ. ಯಾಕಂದ್ರೆ ಅವ್ರಿಗೆ ಕೊಟ್ಟವ್ರಿಗೆ ಚಲೋ ಆಗ್ತದೆ ರೀ. ನಿಮ್ಗೆ ಅವ್ರು ನೀವು ಅವ್ರ ಮನ್ಯಾಗ ತೊಟ್ಲ ಕೊಟ್ಟಿರ್ತಾರಲ್ಲ, ಅದಕ್ಕಾಗಿ ಬರೀ ತೊಟ್ಲ ಕೊಡಬೇಡ್ರಿ. ನೋಡಿರಿ, ಮತ್ತು ಮಧ್ಯಾಹ್ನ ಅಡುಗೆ ಈ ಥರ ಐತ್ರಿ. ನನಗಂತೂ ಒಮ್ಮೊಮ್ಮೆ ಏನಕ್ಕತ್ರಿ, ಪಟ ಪಟ ಬೆಳಗ್ಗೆ ಅಡುಗೆ ನಾನು ನಂದಕ್ಕೆ ಅದು ಕೆಲಸ ತಪ್ಪಿಬಿಡು ಅಂತ ನನಗೆ ಅನ್ಸತ್ತೆ ರೀ. ಯಾಕಂದ್ರೆ ಯಜಮಾನ್ರೆ ರೊಟ್ಟಿ ಅಟ್ ಮಾಡಿಬಿಡು ಅಂತಿರ್ತಾರೆ. ಇನ್ನು ಹುಡುಗಿ ಒಂದು ಒಟ್ಟು ಏನು ತಿನ್ನಂಗಿಲ್ಲ ರೀ, ಒಂದೇ ಆಕತ್ರಿ. ಹಾಗಾಗಿ ಏನಾರ ಆಕಿಗೆ ವೆರೈಟಿ ಮಾಡ್ಕೊಡ್ಬೇಕಾಕತಿ. ಆಕಿಗೆ ಮಾಡ್ಕೊಡಕ್ಕೆ ಹೋಗಿ ನಾನು ನಮ್ಮ ಮನೆ ಮಂದಿಗೆ ಅಂದ್ರೆ ನನಗೆ ಅಜ್ಜಿಗೆ, ಅಜ್ಜಿ ಇದ್ರೆ ಅಜ್ಜಿಗೆ ರೀ, ಇಲ್ಲ ಅಂದ್ರೆ ಯಜಮಾನ್ರಿಗೆ ಆಗುವಷ್ಟು ಮಾಡ್ಕೊಂಡಿರ್ತಾನೆ. ಅದಕ್ಕಾಗಿ ಡಬಲ್ ಕೆಲಸ ಆಗಿಬಿಡ್ತದೆ ನಂದು. ಎಲ್ಲ ಕೆಲಸ ಮುಗಿಬೇಕಂದ್ರೆ ನನ್ನ ಕೆಲಸ ಬರೋಬ್ಬರಿ ಹನ್ ಎರಡು ಗಂಟೆ ಮಟ್ಟ ಆಕತಿ. ಒಮ್ಮೊಮ್ಮೆ ನಾನು ಭಾಳ ಇದು ಮಾಡ್ತಾನೆ, ನಾವು ಊರದ ನಾನು ಅನ್ಸುತ್ತೆ. ಯಾಕಂತಂದ್ರೆ ಪಟ ಪಟ ಯಜಮಾನ್ರು ಹೇಳ್ತಾರೆ ಎರಡು ರೊಟ್ಟಿ ಮಾಡಿಬಿಡು ಅಂತೇಳಿ. ನಾ ಏನು ಮಾಡ್ತಾನೋ ಅದು ಚಟ್ನಿ ಸಾಂಬಾರು ಏನು ಬೇಕಾದ್ರೆ ಮಾಡ್ಕೊಂಡು ನಿಂದಿರ್ತಾನೆ ರೀ.
ಇವತ್ತಿ ಮೊನ್ನೆ ಹೇಳತ್ತಿದ್ದವಲ್ರಿ, ಇದು ಪ್ಯೂರ್ ಸಗಣಿದು ಇವತ್ತಿ ನೋಡ್ರಿ. ಇವತ್ತಿ ಮೊದಲು ಮೊನ್ನೆ ನಾವು ನಾರ್ಮಲ್ ತರೋ ಇವತ್ತಿಗೆ ಇದಕ್ಕೆ ಡಿಫ್ರೆನ್ಸ್ ಐತ್ರಿ. ಇದು ಪ್ಯೂರ್ ಸಗಣಿದಂತ. ಇವೆಲ್ಲ ಬರ್ತಾವೆ ಪುಡಿ, ಏನೋ ಬಣ್ಣದ ಪುಡಿ ಅಂತ ಅಂತ ಅಂತಾರೆ ಯಜಮಾನ್ರು. ಆದ್ರೆ ಇದು ಹಚ್ಕೊಗೊಳ್ದ ಹಿಂದಡೆ ಒಂದು ಸ್ವಲ್ಪ ನಿಂತ ಕಪ್ಪಾಕತ್ರಿ, ಆದ್ರೆ ಹೆಲ್ತಿಗೆ ಇದು ಒಳ್ಳೇದಂತ ಅನ್ನತ್ತಿದ್ರು. ನೀವು ಕೂಡ ಹೋದ್ರೆ ಶಿವಮಂದಿರಕ್ಕೆ ಹೋದ್ರೆ ತೊಗೊಂಬರ್ರಿ. ಮತ್ತು ಇಲ್ಲಿ ನಮ್ಮ ಬೈಲಹೊಂಗಲಾಗ ರೀ ವರ್ಷ ಬರ್ತಾರೆ ರೀ ಅವ್ರು. ಈ ಗಣೇಶ ಚತುರ್ಥಿ ಇದ್ದಾಗ ಫಂಕ್ಷನ್ ಇರ್ತದೆ ರೀ. ಅವಾಗ ಇಷ್ಟಿಷ್ಟು ಮಾ ಅಂದ್ರೆ ಒಬ್ಬೊಬ್ರಿಗೆ ಇಷ್ಟ ಕೊಡ್ಬೇಕಂತ ರೂಲ್ಸ್ ಇದ್ದ ಒಂದು ಒಬ್ಬೊಬ್ರಿಗೆ ಎರಡೆರಡು ಮಾ ಇದನ್ನ ಕೊಟ್ಟಿರ್ತಾರೆ ನೋಡಿ ಇವತ್ತಿ ರೀ. ಅಮೌಂಟ್ ಕೊಟ್ಟ ತೊಗೋಬೇಕು ರೀ. ಮತ್ತು ವರ್ಷ ಯಜಮಾನ್ರು ಎರಡೆರಡು ಹೋಗಿ ತಂದಿರ್ತಾರೆ. ಪ್ಯೂರ್ ಫುಲ್ ನೋಡ್ರಿ, ಎಲ್ಲ ಕಪ್ ಕಪ್ ಹೆಂಗೈತ್ರಿ. ಫ್ರೆಂಡ್ಸ, ಎದ್ದು ಎದ್ದಗಳೇ ಮಳೆ ಚಾಲೂ ಆಗೈತಿ ನೋಡ್ರಿ. ಇಷ್ಟೆಲ್ಲ ಮಳೆ ಆಗತೈತಿ. ನಾವು ಬೆಳಗ್ಗೆ ಎದ್ದು ವಾಕಿಂಗ್ ಹೋಗೇನ್ರಿ, ಛತ್ರಿ ತೊಗೊಂಡು ಹೋಗ್ಯಾವಂತೆ ಪುಣ್ಯ ರೀ, ತೋರ್ಸ್ಕೊಂಬರ್ಲಿಲ್ಲ. ಇಲ್ಲಿ ನೋಡ್ರಿ ಎಷ್ಟು ಚಂದ ಹೂ ಆಗ್ಯಾವ. ಒಂದು ಇದ್ರ ತುಂಬ ಭಾಳಷ್ಟು ಹೂ ಆಗ್ಯಾವ ನೋಡ್ರಿ. ಒಂದು ಮೊಳ ಮಾಲೆ ಆಕತ್ ನೋಡ್ರಿ, ಅಷ್ಟು ಚಂದ ಹೂ ಆಗ್ಯಾವ. ಆ ಸ್ವಲ್ಪ ದೇವ್ರಿಗೆ ಏರಿಸಿ ಸ್ವಲ್ಪ ಮಾಲೆ ಆಕತ್ ನೋಡ್ರಿ. ಇಷ್ಟ ಆಕತ್ತಂದ್ರೆ ನನಗೆ ಒಂದು ಸ್ವಲ್ಪ ಇಟ್ಕೋಬೋದು.
ಫ್ರೆಂಡ್ಸ, ಫಸ್ಟ್ ಟೈಮ್ ನಮ್ಮ ಬೈಲಹೊಂಗಲ ನಿಮ್ಗೆ ತೋರ್ಸತ್ತೇನೆ ರೀ. ಏನಂತಂತಂದ್ರೆ ಇದು ನಮ್ಮ ಬೈಲಹೊಂಗ್ಲೊಳಗೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ರೀ ಇದು. ಇಲ್ಲೇ ಶುಕ್ರವಾರ ಪೇಟೆ ಓಣಿ ಆಕತಿ, ಅಂದ್ರೆ ಸಂತೆ ಶುಕ್ರವಾರಕ್ಕೊಮ್ಮೆ ಸಂತೆ ಆಕತಿ. ಅದರ ಮುಂದಿನ ಲೈನ್ದೊಳಗೆ ಚೆನ್ನಮ್ಮ ಒಂದು ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಒಂದು ಏನಂತಂದ್ರೆ ಸಮಾಧಿ ಐತಿ. ಕಿತ್ತೂರು ಉತ್ಸವ ಇದ್ದಾಗ ಇಲ್ಲಿಂದ ಏನು ಮಾಡ್ತಾರಂದ್ರೆ ಜ್ಯೋತಿಯನ್ನು ಒಯ್ತಾರೆ. ಕಿತ್ತೂರು ಉತ್ಸವ ಯಾರ್ಯಾರು ಗೊತ್ತಿರ್ಬೋದು, ನಮ್ಮ ಬೆಳಗಾವಿ ಡಿಸ್ಟಿಕ್ ಹಿಂಗಿದ್ದವ್ರಿಗೆಲ್ಲ ಕಿತ್ತೂರು ಉತ್ಸವ ಗೊತ್ತಿರ್ಬೋದು. ಅದರ ಸಮಾಧಿಯಿಂದನ ನಾವೇನು ಮಾಡ್ತೇವೆ ಅಂದ್ರೆ ಅಕ್ಟೋಬರ್ ತಿಂಗಳು ಇರ್ತೈತೆ ನೋಡಿರಿ, ಆವಾಗ ಇಲ್ಲಿಂದನೇ ಜ್ಯೋತಿ ಒಯ್ತಾರೆ. ಆ ಜ್ಯೋತಿಯನ್ನು welcome ಮಾಡೋದಂತ ಫುಲ್ ಅಷ್ಟು ಚಂದ ಇರ್ತೈತೆ ರೀ. ನಾವು ಮೊದಲು ಜಾಸ್ತಿ ಹೋಗ್ತಿದ್ದೆವು ರೀ. ಅವಾಗಂತೂ ಜ್ಯೋತಿ ಹೋಗೋದನ್ನು ನೋಡಕ್ಕೆ ನಿಂದಿರ್ತಿದ್ವು, ಅಷ್ಟು ಚಂದ ಆಗ್ತೈತಿ. ಮತ್ತು ಇನ್ನೊಂದು ಏನಂತಂದ್ರೆ ನಮ್ಗೆ ಇಲ್ಲೇ ಜಾಸ್ತಿ ನೀರಿನ ಪ್ರಾಬ್ಲಮ್ ಆಗತ್ತೆ ಎಲ್ಲರಿಗೂ. ಏನಂತಂದ್ರೆ ಈ ಮೊದಲು ನೀರು ದೊಡ್ಡ ದೊಡ್ಡ ನಳದಾಗ ಬರ್ತಿದ್ದವು ರೀ, ಜಾಸ್ತಿ ಬರ್ತಿದ್ದವು ರೀ. ಈಗ ಪ್ರತಿಯೊಂದು ಮೋದಿ ನಳ ಅಂತಂತಾರಲ್ಲ ರೀ, ಆ ನಳಗಳು ರೀ ಏಳು ದಿವ್ಸಕ್ಕೊಮ್ಮೆ ಬಿಡ್ತಾರೋ ಆರ್ ಲಿಮಿಟೆಡ್ ಬಿಡ್ತಾರೆ ನೀರು. ಹಾಗಾಗಿ ನೀರಿನ ಪ್ರಾಬ್ಲಮ್ ಆಗತೈತಿ. ಒನ್ ಟ್ಯಾಂಕರ್ಗೆ ನಾಲ್ಕು ನೂರು ರೂಪಾಯಿ ನೋಡಿರಿ.
ಬರ್ರಿ,
ಚಾ ಕೊಡು ಮಮ್ಮಿ.
ಹಾಂ, ಚಾ ತೊಗೊಂಬರ್ರಿ.
ಹಾಂ, ಚಾ ಕೊಡ್ರಿ. ಹಾಂ, ಸೂಪರ್ ಐತ್ರಿ ಚಾ ರೀ. ಕುಡಿದು ನೋಡ್ರಿ. ಏನು ಇಲ್ಲ ಇಲ್ಲ ಏನು ಇಲ್ಲ ಇಲ್ರಿ ಸಮ್ಮು. ಹಾಂ, ಕುಡುನ್ರಿ. ಹಾಂ, ಸೂಪರ್ ಐತ್ರಿ. ಹಾಂ, ಇನ್ನೊಂದು ಸ್ವಲ್ಪ ತಂದು ಕೊಡ್ರಲ್ಲ.
ಏ ನೀ ಸಮನ್ವಯ ಲೇ ನೀ.
ಹಾಂ.
ನೀ ಸಮನ್ವಯ ಮಮ್ಮಿ.
ಹಾಂ ಹಾಂ.